ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಬಿಜೆಪಿಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಈ ಸಭೆಯಲ್ಲಿ ಎಲ್ಲ ಬಿಜೆಪಿ ನಾಯಕರು ಭಾಗಿಯಾಗ್ತಾ ಇದ್ದಾರೆ. ನನ್ನ ಜೊತೆಗೆ ಈಗ ಬಿಜೆಪಿಯ ಹಿರಿಯ ನಾಯಕರು ಜೊತೆಗೆ MLC ಆಗಿರುವಂಥ CT Ravi ಅವರಿದ್ದಾರೆ. ಅವರನ್ನು ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸರ್, ಬಿಜೆಪಿ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ.
ನಮಸ್ಕಾರ.
ಇತ್ತ ಕಾಂಗ್ರೆಸ್ನ ಒಂದು ವರ್ಷ ಪೂರೈಸಿದೆ, ಬಹಳಷ್ಟು ವೈಫಲ್ಯ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ನವ್ರಿಗೆ ಕೇಳಿ, ಒಂದು ವರ್ಷದಲ್ಲಿ ನೀವು ಜನ ಗುರ್ತಿಟ್ಟಿಕೊಳ್ಳುವಂಥ ಸಾಧನೆ ಏನು ಮಾಡಿದ್ದೀರಿ ಅಂತ. ನಾವು ವೈಫಲ್ಯಗಳ ಬಗ್ಗೆ ಹೇಳಬೇಕು ಅಂದರೆ ಬೆಲೆ ಏರಿಕೆ ಸಾಧನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಭ್ರಷ್ಟಾಚಾರವನ್ನು ಯಾರುವೇ ನಾನು ಭ್ರಷ್ಟಾಚಾರ ಮಾಡಿದ್ದೀನಿ ಅಂತ ಹೇಳ್ಕೊಳ್ಳೋಕ್ಕಾಗಲ್ಲ. ಕಾಂಗ್ರೆಸ್ಸು ಈ ಒಂದು ವರ್ಷದಲ್ಲಿ ಮಾಡಿರೋದು ಬೆಲೆ ಏರಿಕೆ, ಭ್ರಷ್ಟಾಚಾರ ಮತ್ತು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುವ ರೀತಿಯಲ್ಲಿ ಹತ್ಯೆ ಮತ್ತು ಆತ್ಮಹತ್ಯೆಗಳು ನಡೆದಿರೋದು. ಅದನ್ನು ಹೊರತುಪಡಿಸಿ ಇನ್ಯಾವುದೇ ಕೆಲಸವನ್ನು ಅವ್ರು ಮಾಡಿಲ್ಲ. ಕೇಳಿ ನೀವು 5 ವರ್ಷದಲ್ಲಿ ಏನು ಮಾಡಿದ್ದೀರಿ ಅಂತ ಸ್ಪೆಸಿಫಿಕ್ಕಾಗಿ ಹೇಳಿ, ನಾವು ಇಂಥದ್ದು ಮಾಡಿದ್ದೀವಿ ಅಂತ, ಆಗ ಮಾತಾಡೋಣ.
ಕ್ಲೀನ್ ಇಮೇಜ್ CM ಅಂತ ಹೇಳಿ ಖ್ಯಾತಿಯನ್ನು ಗಳಿಸಿದ್ದಾರೆ ಸಿದ್ದರಾಮಯ್ಯನವರು. ಅವರ ಪತ್ನಿಯ ಮೇಲೆ ಆರೋಪ ಬಂದಿರೋದು ಈಗ.
Who told you? ಅವ್ರ ಬಟ್ಟೆ ಮಾತ್ರ ಕ್ಲೀನು, ಅವ್ರ ಆಡಳಿತ ಕ್ಲೀನ್ ಇಲ್ಲ. ಭ್ರಷ್ಟಾಚಾರದ ಕೂಪ ಆಗಿದೆ ಸರ್ಕಾರ. ಯಾರು ನಿಮ್ಗೆ ಹೇಳಿದವರು?
ಓಕೆ, ಇದು CT Ravi ಅವರ ಮಾತು. ಎಲ್ಲೋ ಒಂದು ಕಡೆ BJPಯವರು ಕಾಂಗ್ರೆಸ್ನವರ ಮೇಲೆ ಸಿಕ್ಕಾಪಟ್ಟೆ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಪತ್ನಿಯ ಮೇಲೆ ದೊಡ್ಡ ಆರೋಪ ಬಂದಿದೆ. ಅವರು ಕ್ಲೀನ್ ಇಮೇಜ್ CM ಅಲ್ಲ, ಅವರ ಬಟ್ಟೆ ಮಾತ್ರ ಕ್ಲೀನ್ ಅಂತ ಹೇಳ್ತಾ ಇದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.